ಡೆಲಿವರಿ ಬಾಯ್ ವೇಷದಲ್ಲಿ ಪೆಟ್ರೋಲ್ ಕಳ್ಳತನ ನಡೆದಿದೆ. ಝೊಮ್ಯಾಟೊ ಬ್ಯಾಗ್ನಲ್ಲಿ ಬಾಟಲ್ ತಂದು ಕಳ್ಳತನವನ್ನ ಮಾಡಿದ್ದಾನೆ. ಇಲ್ಲಿ ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ಗಳಿಂದ ಪೆಟ್ರೋಲ್ ಅನ್ನ ಕದಿಯಲಾಗಿದೆ. ಪೆಟ್ರೋಲ್ ಕದಿಯುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಡೆಲಿವರಿ ಬಾಯ್ ವೇಷದಲ್ಲಿ ಬಂದು ಈ ರೀತಿಯ ಕೃತ್ಯ ಎಸಗಿರುವುದು Laggere ಯ ಭೈರವೇಶ್ವರ ನಗರದ ಹದಿನಾಲ್ಕನೇ ಕ್ರಾಸ್ನಲ್ಲಿ ಆಗಿರುವಂತಹ ಘಟನೆ ಇದು. ಮುಖಕ್ಕೆ ಮಾಸ್ಕ್, ಹೆಲ್ಮೆಟ್ ಅನ್ನ ಹಾಕೊಂಡು ಬಂದು ಈ ರೀತಿಯಾಗಿ ಕಳ್ಳ ಪೆಟ್ರೋಲ್ ಕದ್ದಿದ್ದಾನೆ. ನಂಬರ್ ಇಲ್ಲದ ಪ್ಲೇಟ್ ಬೈಕ್ನಲ್ಲಿ ಬರ್ತಾ ಇದ್ದ ಖದೀಮ, ನಂಬರ್ ಪ್ಲೇಟ್ ಇರಲಿಲ್ಲ ಬೈಕ್ಗೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಗುರುತು ಸಿಗಬಾರ್ದು ಅಂತ ಹೇಳಿ ಆತ ಕಂಪ್ಲೀಟ್ ಆಗಿ ತನ್ನನ್ನು ತಾನು ಕವರ್ ಮಾಡ್ಕೊಂಡಿದ್ದಾನೆ. ಹೆಲ್ಮೆಟ್ ಹಾಕಿದ್ದಾನೆ, ಮಾಸ್ಕನ್ನು ಹಾಕೊಂಡಿದ್ದಾನೆ, ಝೊಮ್ಯಾಟೊ ಬ್ಯಾಗ್ ಇದೆ ಹಿಂದೆ. ಡೆಲಿವರಿ ಬಾಯ್ ರೀತಿಯಲ್ಲಿ ಆತ ಬಂದಿರುವುದು ಯಾರಿಗೂ ಕೂಡ ಡೌಟ್ ಬರಬಾರದು ಅಂತ ಹೇಳಿ ಆತನ ಕಳ್ಳತನದ ಕೃತ್ಯ ಸಂಪೂರ್ಣವಾಗಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸುತ್ತಮುತ್ತ ನೋಡಿ ಹೊಂಚು ಹಾಕಿ ಆ ಬೈಕ್ನಲ್ಲಿದ್ದಂತಹ ಪೆಟ್ರೋಲನ್ನು ಕದೀತಾ ಇದ್ದಾನೆ. ಝೊಮ್ಯಾಟೊ ಬ್ಯಾಗ್ನಲ್ಲಿ ಬಾಟಲನ್ನು ಇಟ್ಕೊಂಡು ಈತ ಬರ್ತಾ ಇದ್ದ. ಸದ್ಯಕ್ಕೆ ಈ ಸಿಸಿಟಿವಿ ದೃಶ್ಯದಿಂದ ಈ ಕೃತ್ಯ ಬೆಳಕಿಗೆ ಬಂದಿದೆ. ಇದೇ ರೀತಿಯಾಗಿ ಇನ್ನೆಷ್ಟು ಬೈಕ್ಗಳಿಂದ ಪೆಟ್ರೋಲ್ ಕದ್ದಿದ್ದಾನೋ ಗೊತ್ತಿಲ್ಲ. ಮನೆ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳೇ ಈತನಿಗೆ ಟಾರ್ಗೆಟ್ ಆಗ್ತಾ ಇದ್ವು. ಡೆಲಿವರಿ ಬಾಯ್ ರೀತಿಯಲ್ಲಿ ಬಂದರೆ ಯಾರಿಗೂ ಕೂಡ ಡೌಟ್ ಬರೋದಿಲ್ಲ ಅನ್ನೋ ಒಂದು ಆಲೋಚನೆಯಲ್ಲಿ ಈತ ಈ ರೀತಿಯ ಕೃತ್ಯವನ್ನು ಎಸಗ್ತಾ ಇದ್ದ. ನಿಮಿಷಗಳಲ್ಲೇ ಪೆಟ್ರೋಲನ್ನು ಕದ್ದು ಅಲ್ಲಿಂದ ಎಸ್ಕೇಪ್ ಕೂಡ ಆಗ್ತಾ ಇದ್ದ. ಯಾರಾದರೂ ಬಂದ್ರೆ ಡೆಲಿವರಿ ಬಾಯ್ ಥರ ನಿಂತ್ಕೊಳ್ಳೋದು, ಆನಂತರ ತನ್ನ ಕಳ್ಳತನದ ಕೃತ್ಯವನ್ನು ಮುಂದುವರಿಸುವಂತಹ ಕೆಲಸವನ್ನ ಈತ ಮಾಡ್ತಿದ್ದ.